ಟಿ ಎಮ್ಮಿಗನೂರು ಗ್ರಾಮದಲ್ಲಿ ತಡರಾತ್ರಿ ಕರಡಿ ಪ್ರತ್ಯಕ್ಷವಾಗಿದ್ದು ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಟಿ ಎಮ್ಮಿಗನೂರು ಗ್ರಾಮದಲ್ಲಿ ಬುಧವಾರ ರಾತ್ರಿ 11:50ರ ವೇಳೆಗೆ ಗ್ರಾಮಕ್ಕೆ ಲಗ್ಗ ಇಟ್ಟಿರುವ ಕರಡಿ ಗ್ರಾಮದ ಕರಿಯಮ್ಮ ದೇವಿಯ ದೇವಸ್ಥಾನದ ಬಳಿ ಆಗಮಿಸಿದ್ದು, ಕೆಲ ಹೊತ್ತು ಅಲ್ಲೇ ಕಾಲ ಕಳೆದಿದ್ದು ದೇವಸ್ಥಾನದ ಒಳಗೆ ಇದ್ದ ಬಾಳೆಹಣ್ಣು ತೆಗೆದುಕೊಂಡು ತಿಂದಿದೆ. ಗ್ರಾಮಸ್ಥರು ಈ ಒಂದು ದೃಶ್ಯವನ್ನು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಇನ್ನು ರಾತ್ರಿ ಸಮಯದಲ್ಲಿ ಜನರ ಓಡಾಟ ಇರದ ಕಾರಣ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಇನ್ನು ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಗುಡ್ಡ ಪ್ರದೇಶವಿದ್ದು ಅಲ್ಲಿಂದ ಕರಡಿ ಬಂದಿರಬಹುದು ಎಂದು ಗ್ರಾಮಸ್ಥರು ಅಂದಾಜಿಸಿದ್ದಾರೆ. ಇನ್ನು ಕರಡಿ ಬಂದಿದ್ದನ್ನು ಗಮನಿಸಿದ ಗ್ರಾಮಸ್ಥರು ದೃಶ್ಯಗಳನ್ನು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಕರಡಿ ಓಡಿಸುವ ಪ್ರಯತ್ನ ಮಾಡಿದ್ದಾರೆ. ಕೆಲ ಹೊತ್ತು ಅಲ್ಲೇ ಇದ್ದ ಕರಡಿ ನಂತರ ದೇವಸ್ಥಾನದ ಒಳ ಇದ್ದ ಬಾಳೆಹಣ್ಣನ್ನು ಎತ್ತಿಕೊಂಡು ಅಲ್ಲಿಂದ ಕಾಲ್ಕಿತ್ತಿದೆ.
ಹಿಡ್ಕ, ಅದು ವಿಡಿಯೋ ಮಾಡಿ ಹಿಡ್ಕ, ಕೈ ಹಿಡ್ಕ, ನೀ ಕೈ ಹಿಡ್ಕೊಂಡು ಹೋಗ್ದೆ.
ತಡಿ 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 ತಡಿ, ಮತ್ತೆ ಎಲ್ಲರೂ ಬಂದು ಬಂದತು.
ನೀ ವಿಡಿಯೋ ಮಾಡು ನಾನು. ಏ ಬರಲ್ಲ ತಗದು,
ತಡಿ ತಡಿ.
ಬರಲ್ಲ ಅದು, ಹೋಗುತ್ತ ಹೋಗಿ.
ಹೋಗೋ ಹೋಗೋ ಹೋಗೋ.
ಹ್ಞೂ, ನೀ ವಿಡಿಯೋ ಮಾಡಿ ನೀನು.
ತಡಿ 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 ತಡಿ.
ತಡಿ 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 ಹಂಗಂದ್ರೆ.
ಅದು ನಮ್ಮನ್ನೇ ನೋಡ್ತೈತೆ, ಯಾಕೆ ಬೇಕು ತಡೆ ಮರೆ, ಹೆದ್ರಿಕಾಗುತ್ತೆ. ಏ ಯಾಕಿಗಿರೋ ತಡೆ ಮರೆ ಅತ್ಲಾಗೆ.
ಏ ಸುಮ್ಮನೆ ವಿಡಿಯೋ ಮಾಡಿ ನೀನು,
ಅಲ್ಲ, ಕರಿಯಮ್ಮ ಗುಡಿಗೆ ನೋಡು, ಗುಡಿಗೆ ತಡಿಲ್ ನೋಡೋಣ, ಏನ್ ಮಾಡತ್ ನೋಡೋಣ, ತಡೆ ಮರೆ ಇಲ್ಲೇ ಇರ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನೀನು, ವಿಡಿಯೋ ಮಾಡಿ ನೀನು, ವಿಡಿಯೋ ಮಾಡಿ ನೀನು, ವಿಡಿಯೋ ನೀ ವಿಡಿಯೋ ಮಾಡು.
ಆಗ ಅಲ್ಲಿ ನೋಡು.
ಕಾಣುತ್ತಾ? ಜೂಮ್ ಸ್ವಲ್ಪ ಜೂಮ್ ಮಾಡು.
ಚೋ ಚೋ
ಹ್ಞೂ, ದೊಡ್ಡ ದೊಡ್ಡ ಮಾಡಿಕೆ. ಹ್ಞೂ, ವಿಡಿಯೋ ಮಾಡು, ವಿಡಿಯೋ ಮಾಡು.
ಚೋ ಚೋ ಚೋ.
ಹ್ಞೂ, ಕಾಣುತ್ತಾ?
ಹ್ಞೂ, ಎರಡು ಚೋ ಚೋ ಚೋ.
ಹಂಗೆ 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 ಇಡಿ ಇಡಿ ಇಡಿ. ಹ್ಞೂ, ಹಂಗೆ ಹಿಡ್ಕ ಹಿಡ್ಕ, ಸುಮ್ಮನೆ ಹಿಡ್ಕ ನೀನು.
ಅಲ್ಲಿ ಅವ್ನು ಏನೋ ತಗಂತಪ್ಪ.
ಅದೇ ಮಾಡ, ಸುಮ್ಮನೆ ಹಿಡ್ಕ. ಹ್ಞೂ, ಬಾಳೆಹಣ್ಣು ಬಾಳೆಹಣ್ಣು ಕಾಣುತ್ತಾ?
ಹ್ಞೂ, ತಡ್ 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 ತಡ್
ಕಾಣುತ್ತಾ? ಅದೇನು ಮಾಡಲ್ಲ, ಸುಮ್ಕಿರು.
ತಡ್ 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 ತಡ್, ಸುಮ್ಮನಿರಲ್ಲ ನೋಡೋಣ.
ಏನು
ಏ ಯಾಕೆ ಬೇಕು ತಡೆ ಮರೆ ಹತ್ರ ಇಲ್ಲಿ.
ಏನು ಮಾಡ, ಸುಮ್ಮನೆ ಹಿಡ್ಕ ನೀನು. ಏ ಹೊರಗೆ ಹೊರ ಹೊರ ಹೊರ. ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು,
ಚೋ ಚೋ ಚೋ. ಅದೇನು ಯಾತ್ರಂಗಿಲ್ಲ ನಮಗೆ ಬಿಡ.
ವಿಡಿಯೋ ಮಾಡು. ಬರಲ್ಲ ಅದು, ಬರಲ್ಲ ಅದು. ಅದಕ್ಕೆ ನಾಯಿ ಬೋಳ್ತದ.
ನಾ ಯಾಕೆ ಹಿಂಗೆ ಆಡ್ದ ಒಂದು. ಚೋ
ವಿಡಿಯೋ ಮಾಡು.
ಚೋ ಚೋ.
ಹಿಡಿ ಹಿಡಿ ಹಿಡಿ.
ತಡ್ ತಡಿ, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ. ಚೋ ಚೋ. ಇವ್ರೇನು ಒಬ್ರಾರ ಬರಂಗಿಲ್ಲಲ್ಲ ಮರೆ ಹೊರಕ್ಕೆ. ಚೋ ಚೋ.
ಕಾಣ್ತೈತಾ?
ಹ್ಞೂ, ಚೋ ಚೋ ಚೋ.
ಏ ಒಳ್ಳೆ ಒಕ್ಕದನೇ ಬರಲ್ಲ.
ಚೋ ಚೋ ಚೋ
ಅದ್ರಂಗಿಲ್ಲ ನೋಡೋದು.
ಚೋ ಚೋ.
ಜೂಮ್ ಮಾಡು, ಜೂಮ್ ಮಾಡೋದು.
ಏ ಜೂಮ್ ಮಾಡ್ತಾ ಇದೀನಿ.
ಅಯ್ಯೋ ಶಿವ ಶಿವ ಬರ್ಬೋದಲ್ಲ ಮರ. ಅಲ್ಲ ಅಲ್ಲ ನೋಡೋದು.
ಈಗ ಹೊಡವತ್ ನೋಡು.
ಮತ್ ಬರ್ತದ, ಮತ್ ಬರ್ತದೆ. ಹಂಗೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಹಂಗೆ.
ಮತ್ ಬರ್ತದೆ, ಮತ್ ಬರ್ತದೆ.
ಏ ಏನು ಬಿಚ್ಚ ಬಲ್ಲ ಬರ.
ಓ ಅಣ್ಣ ಬರೋಣ.
ಕಾಲ್ಟೈತಲ್ಲಿ.
ಕಳ್ಳಿ ನೋಡಂಗೆ ಕಳ್ಳಿ ನೋಡಿರ. ನಾವ್ ವಿಡಿಯೋ ಮಾಡ್ತಾ ಇದೀವಿ, ನೀವು ಹೊರಕ್ಕೆ ಬರಂಗಿಲ್ಲ.
ಇರಾಡಿ ಕೇಕ್ ಹೊರಕ್ಕೆ ಬರಂಗಿಲ್ಲ ನೀವು.
ಅಲ್ಲಿಗೂ ಹೆದರ್ಕೊಂಡ್ ಬಂದಾರ ಅತ್ಲಾಗೆ. ಗುಡಿಯಾಗ ಏನೋ ತಾಂತಪ್ಪ. ಅಲ್ಲೈತೆ ತಗೊಂಡ್, ಅಲ್ಲೈತೆ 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 ಇಲ್ಲೈತೆ ಇಲ್ಲೈತೆ. ಅತ್ಲಾಗ ಹೋತೇನಪ್ಪ.
ಒಬ್ರು ಬಂದಿಲ್ಲ ಅಣ್ಣ, ಇರಾಣಿ ದಾದ್ಲಿ ಮಾಡಿರು. ಕಲ್ಲ ಕೈ.
ಏ ಅದು ಹೋಗಂಗಿಲ್ಲ, ನಾವು ಕೇಕ್ ಹೊಡೆದಂಗಿಲ್ಲ. ಕ್ಯಾಪ್ ಕಳ್ಳ ಅಲ್ಲಣ್ಣ, ಒಳ್ಳೆ ಕಳ್ಳಿನೇ. ನಾವು ಈಗ ಇಲ್ಲಿ.
ಹಂಗೆ ಹೇಳ್ತೇವೆ. ಆ ಬೆಂಡೆಕಾಯಿ ತರ ಅಂತ ಬಂದ್ವಿ, ಬಂದು ನಿಂತ್ಕೊಂಡ್ವಿ. ಮೂರ್ನಾಲ್ಕು ಸುತ್ತಾರ್ದು.
ದೆಂಗ ಹೋಗುವ.
ತಟ್ಟೆಲ್ಲ ಕಾಣ್ತೈತಿ. ನಾವು ಬರೋ
ಇಲ್ಲ ಅಕ್ಕ, ಅಲ್ಲಿತ್ತಾರೆ ಆ ಗುಡೆ ತಗ ಇತ್ತು. ಸರಿ, ಕಳ್ಳಿ ನೋಡಪ್ಪ ಇಲ್ಲ ಐತೆ ಅಂತ ನಾನಂದೆ. ಎಲ್ಲೈತೆ ಎಲ್ಲೈತೆ ಅಂದ್ರೆ ನಾವೆಲ್ಲ ಈ ಕಡೆಗೆ ಬಂದ್ವಿ, ಅಲ್ಲಿ ಆ ಕಡೆಗೆ ಹೋಯ್ತು ಹಿಂದಕ್ಕೆ.
ನೋಡು,
ಆಡ್ ಮಾಡಿದ್ದು.
ಹಂಗೆ ಕಿವಿ ಒಟ್ಟು ಕೇಳಿಸ್ಕೊಂಡೆ, ಮತ್ತೆ ಅತ್ಲಾಗ ಎಲ್ಲಾರ ಹೋಗ್ತತೇನು ಬಿಡು ಸುಮ್ಮ ಕಂಡೆ. ಮತ್ತು ಏ ಬಾಳ ಇದ್ ಮಾಡ್ದೈತಿ, ಇಲ್ಲೇ ಬಂದಿರ್ಬೇಕು ಅಂತ.